ನಾನಿವತ್ತು ವೇದಿಕೆಯ ಮುಂಭಾಗದಲ್ಲಿ ನೋಡ್ತಾ ಇದ್ದೆ, ನಮ್ಮ ಮುಗೇರಡ್ಕ ಮುಗ್ರು ಗ್ರಾಮದ ಕಡಮಜೆ ದೇವಿಯಣ್ಣ ಇದ್ದಾರೆ ಇಲ್ಲಿ. ಪ್ರಾಯಶಃ ಒಂದು ಯುವಕರು ಯಾವ ರೀತಿಯಾಗಿ ಕೃಷಿಗೆ ಪ್ರೇರಣೆಯನ್ನು ಪಡ್ಕೊಳ್ಬೋದು ಎನ್ನುವಂಥದ್ದಕ್ಕೆ ಕಡಮಾಜೆಯ ದೇವಿಯಣ್ಣಲ್ಲಿ ನಿಂತಿದ್ದಾರೆ ನೋಡಿ. ಕಡಮಾಜೆಯ ದೇವಿಯಣ್ಣನನ್ನು ಕಂಡಾಗ ನಮಗೆ ಖುಷಿ ಆಗ್ತದೆ. ಒಬ್ಬ ಯುವಕ, ಯುವ ಸೋದರರು ಎರಡು ಜನ ಯುವ ಸೋದರರು, ಅದು ಮೀನುಗಾರಿಕೆ ಇರ್ಬೋದು, ಕೋಳಿ ಸಾಕಾಣಿಕೆ ಇರ್ಬೋದು, ಕೃಷಿ ಇರ್ಬೋದು, ಯಾವ ರೀತಿಯಲ್ಲಿ ಮಾಡಬಹುದು. ಯುವಕರು ಶಿಕ್ಷಿತರಾಗಿ ಊರು ಬಿಟ್ಟು ಪರ ಊರಿಗೆ ಹೋಗಿ ಜೀವನ ಸಾಗಿ ಮಾಡುವಂಥದ್ದು ಉದ್ದೇಶ ಇಲ್ಲ. ನಮ್ಮ ಊರಿನಲ್ಲಿರ್ತಕ್ಕಂಥ 1 ಎಕರೆ 2 ಎಕರೆ ಜಮೀನಿನಲ್ಲೂ ಕೃಷಿಯನ್ನು ಮಾಡಿ ಅತ್ಯುತ್ತಮ ಜೀವನವನ್ನು ನಡೆಸಬಹುದು ಎನ್ನುವಂಥದ್ದಕ್ಕೆ ಕಡಮಜೆಯ ದೇವಿಯಣ್ಣನ ಮತ್ತು ಜಯಪ್ರಕಾಶ್ ಅಣ್ಣನವರು ಪ್ರೇರಣೆ. ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ವಿನಂತಿ ಮಾಡ್ತೇನೆ, ನಿಮಗೆ ಯಾವಾಗಾದರೂ ಪುರ್ಸೋತಿದ್ರೆ ಬೇರೆ ಬೇರೆ ಕಡೆಗಳಿಗೆ ಟೂರ್ ಹೋಗುವುದಕ್ಕೆ ಬದಲು ಒಂದು ಸಲ ಕಡಮಾಜೆ ಫಾರ್ಮಿಗೆ ಹೋಗಿ ನೋಡಿಕೊಂಡು ಬಂದರೆ ನಮ್ಮ ಜೀವನಕ್ಕೂ ಕೃಷಿಗೆ ಪ್ರೇರಣೆ ಆಗುವ ರೀತಿಯಲ್ಲಿ ಒಬ್ಬ ನಮ್ಮ ತಾಲೂಕಿನ ಕೃಷಿಕರು ಯಾವ ರೀತಿ ಇದ್ದಾರೆ ಅನ್ನುವಂಥದ್ದನ್ನು ನೋಡಿಕೊಂಡು ಬರ್ಬೋದು ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.